ಇನ್ನೇನು ಬಿಗ್ ಬಾಸ್ season 10ರ ಗ್ರ್ಯಾಂಡ್ ಫಿನಾಲೆಗೆ ಕೇವಲ 3 ದಿನಗಳಷ್ಟೇ ಬಾಕಿ ಇದೆ. ಇನ್ನು ಈ ಬಾರಿ ಫೈನಲಿಸ್ಟ್ಗಳು 5 ಜನರ ಬದಲು 6 ಜನರಿದ್ದಾರೆ. ಇನ್ನು 6 ಜನರ ಅಭಿಮಾನಿಗಳು ತಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಅನ್ನು ಗೆಲ್ಲಿಸಲು ಭಾರೀ ಸಂಖ್ಯೆಯಲ್ಲಿ ವೋಟಿಂಗ್ ಮಾಡ್ತಿದ್ದಾರೆ. ಇನ್ನು ಗುರುವಾರದ ಇಲ್ಲಿನವರೆಗೆ ವೋಟಿಂಗ್ನಲ್ಲಿ ಯಾರು ಮುಂಚೂಣಿಯಲ್ಲಿದ್ದಾರೆ ಎಂದು ನಾವು ನಿಮಗೆ ತೋರಿಸ್ತೀವಿ. ಅದಕ್ಕೂ ಮುನ್ನ ನೀವು ಈ ಬಾರಿಯ ಬಿಗ್ ಬಾಸ್ ಮಿಸ್ ಮಾಡದೆ ಫಾಲೋ ಮಾಡ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ನಿಮ್ಮ ಫೇವರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಈ ಬಾರಿ ಎಲ್ಲರೂ ಕೂಡ ಟಫ್ ಕಾಂಪಿಟೇಷನ್ ನೀಡ್ತಿದ್ದು, ಪ್ರತಿಯೊಬ್ಬರೂ ಕೂಡ ಗೆಲ್ಲುವ ಕಂಟೆಸ್ಟೆಂಟ್ಗಳೇ ಆಗಿದ್ದಾರೆ. ಇವರಲ್ಲಿ 9% ವೋಟ್ ಪಡೆದು ತುಕಾಲಿ ಸಂತೋಷ್ ರವರು ಕೊನೆಯ ಪ್ಲೇಸ್ನಲ್ಲಿದ್ದರೆ, 15% ವೋಟ್ ಪಡೆದು ವರ್ತೂರ್ ಸಂತೋಷ್ ರವರು 5ನೇ ಪ್ಲೇಸ್ನಲ್ಲಿದ್ದಾರೆ. ಇನ್ನು ಅವರಿಗಿಂತ ಕೇವಲ 1% ವೋಟ್ ಜಾಸ್ತಿ ಪಡೆದು, ಅಂದರೆ 16% ವೋಟ್ ಪಡೆದು ವಿನಯ್ ರವರು 4ನೇ ಸ್ಥಾನದಲ್ಲಿದ್ದಾರೆ. ಇನ್ನು 19% ವೋಟ್ ಪಡೆದು Drone prathap ರವರು 3ನೇ ಸ್ಥಾನದಲ್ಲಿದ್ದಾರೆ. 20% ವೋಟ್ ಪಡೆದು Karthik ರವರು 2ನೇ ಸ್ಥಾನದಲ್ಲಿದ್ದಾರೆ. ಅತಿ ಹೆಚ್ಚು ಎಲ್ಲರಿಗಿಂತ ಜಾಸ್ತಿ ವೋಟ್ ಪಡೆದು ಮೊದಲನೇ ಸ್ಥಾನದಲ್ಲಿರೋದು ಅಂದ್ರೆ Sangeetha ರವರು. ಇವರಿಗೆ ಸಿಕ್ಕಿರೋ ವೋಟ್ ಪರ್ಸೆಂಟೇಜ್ 21%. ಹೌದು ಸ್ನೇಹಿತರೆ, ಮೊದಲನೇ ಮತ್ತು ಎರಡನೇ ಪ್ಲೇಸ್ ಅಂದರೆ Karthik ಮತ್ತು Sangeetha ರವರಿಗಿರುವ ವೋಟ್ ಪರ್ಸೆಂಟೇಜ್ನ ಅಂತರ ಕೇವಲ 1%. ಇನ್ನು ನಾಳೆ ರಾತ್ರಿಯವರೆಗೆ ವೋಟಿಂಗ್ ಲೈನ್ಸ್ ತೆರೆದಿರುತ್ತದೆ. ನೀವು ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗೆ ತಪ್ಪದೆ ವೋಟ್ ಮಾಡಿ ಮತ್ತು ಈ ಬಾರಿಯ ಬಿಗ್ ಬಾಸ್ನ ಯಾರು ಗೆಲ್ಲಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಮತ್ತು ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.